ಅಮ್ಮನ ಬಗ್ಗೆ ಮಾತಾಡಿದ್ರೆ ಎಷ್ಟು ದಿನ ಮಾತಾಡ್ಬೋದು? ಸದಾಕಾಲ ಮಾತಾಡ್ತಾನೆ ಇರ್ಬೋದು. ಅದು ಹೆಣ್ಮಕ್ಳು. ಅಮ್ಮ ನಿನ್ನ ನೆನಪಿಸೋದಕ್ಕೆ ಒಂದು ದಿನ ಬೇಕೆ ಅಂತ ಕೇಳ್ತಾರೆ ಕವಯಿತ್ರಿ ಯಶೋದಾ ಮೋಹನ್ ಅವರು. ಮದರ್ಸ್ ಡೇ ಅಂತ ಮಾಡ್ತಾರೆ ಒಂದೇ ದಿವಸ. ಅದ್ಯಾಕೆ ಬೇಕು? ಸದಾಕಾಲ ಅಮ್ಮ ನಮ್ಮ ಮನಸ್ಸಲ್ಲಿ ಇರ್ತಾಳೆ. ಮೌನ ರಾಗವೇ ಸಾಕಲ್ವೇ ಅಂತ ಕೇಳ್ತಾರೆ ಕವಯಿತ್ರಿ. ನೆನಪಿಗೊಂದು ಮಾತು ಬೇಕೇ, ಮೌನ ರಾಗವೇ ಸಾಕೆ ಅಂತ ಕೇಳ್ತಾರೆ. ಬಾಳ ಪಯಣದ ಎಷ್ಟೋ ದಾರಿಯ ಜೊತೆಗೆ ಕ್ರಮಿಸಿದೆವು, ನನ್ನ ಪಯಣಕ್ಕೆ ಬುತ್ತಿ ಕೂಳನ್ನು ಸೇರಿ ಕಟ್ಟಿದೆವು. ಅಲ್ವೇ? ಎಷ್ಟೊಂದು ದಾರಿ ಬಂದಿದ್ದೀವಿ, ಉದ್ದಕ್ಕೂ ಜೊತೆಯಾಗಿ ಜಗಳ ಮಾಡಿಕೊಂಡು ಆಟ ಆಡಿಕೊಂಡು, ಅವ್ರು ಹೇಳಿದ್ದನ್ನೆಲ್ಲ ಬುದ್ಧಿವಾದ ಹೇಳಿದ್ದನ್ನೆಲ್ಲ ಕೇಳಿಕೊಂಡು ಮತ್ತೆ ಹಿಂದೆ ಕಾಲೆಳ್ಕೊಂಡು ಅಮ್ಮನ ಜೊತೆ ಆಡಿದ ಆಟಗಳು ಅಷ್ಟೇ ಇಷ್ಟ, ಒಂದಲ್ಲ ಎರಡಲ್ಲ. ಬಾಳ ಪಯಣದ ಎಷ್ಟೋ ದಾರಿ ಜೊತೆಗೆ ಕ್ರಮಿಸಿದೆವು, ನನ್ನ ಪಯಣಕ್ಕೆ ಬುತ್ತಿ ಕೂಳನ್ನು ಸೇರಿ ಕಟ್ಟಿದೆವು. ಆವರಿಸಿರುವೆ ಕಣ ಕಣದಲ್ಲೂ ಭಾವರೂಪದಲ್ಲಿ. ಎಷ್ಟೊಂದು ಭಾವಗಳು ಅಮ್ಮ ನೆನಪಾದ್ರೆ ಸುಮ್ಮನೆ ಮೌನವಾಗಿ ಯೋಚನೆ ಮಾಡಿ, ಅವಳ ಜೊತೆ ಕಳೆದ ಹೊತ್ತೆಷ್ಟು, ಎಷ್ಟೊಂದು ನೆನಪುಗಳು ಸಮುದ್ರದ ಅಲೆಗಳ ಥರ ಒಂದರ ಬೆನ್ನ ಹಿಂದೆ ಇನ್ನೊಂದು ಅಂತ ನುಗ್ಗಿ ಬರುತ್ತವೆ. ಸಾವರಿಸುತ್ತಲೇ ಹೊಸದು ಹುಟ್ಟುವ ಮಾಯೆಗೇನಲ್ಲಿ ಅಂತ ಒಂದು ಮುಗಿತಿದ್ದಂಗೆ ಇನ್ನೊಂದು ಹುಟ್ಟುತ್ತೆ, ಒಂದು ನೆನಪಾದಂಗೆ ಇನ್ನೊಂದು ನೆನಪಾಗುತ್ತೆ. ಆ ರೀತಿ ಅಮ್ಮ ಅಂತಂದ್ರೆ ಅದಮ್ಯ ಭಾವಗಳ ಒಂದು ಆಗರ ಅಂತ ಕವಯಿತ್ರಿ ಹೇಳ್ತಾರೆ. ಅಮ್ಮನೆಂದರೆ ಬರೀ ಜೀವವಲ್ಲ, ಭಾವಗಳ ಬಸಿರು, ಮಾತು ಗೀತದ ಎಲ್ಲೆ ದಾಟಿದ ಚೇತನದ ಹೆಸರು. ಹೇಗೆ ಹೇಳಿದ್ರು ಕಡಿಮೆ. ಧನ್ಯ ಜೀವವೇ ಸವಿದು ತಳೆದಿದೆ ಅವಳೊಲುಮೆ ಒಸರು, ಅವಳ ಪದವಿಗೆ ಅವಳೇ ಸಾಟಿ, ಜಗದ ಮೊದಲ ಗುರು. ಅಮ್ಮನಿಗೆ ಯಾರಾದರೂ ಸಾಟಿ ಇದ್ದಾರ ಹೇಳಿ? ನೂರು ದೇವರು ಬಂದರೂ ಅಮ್ಮನಿಗೆ ಸಾಟಿ ಇಲ್ಲ ಅಂತ ಕವಿಗಳು ಹೇಳಿದ ನೆನಪಿದೆ. ಅಂತ ಒಂದು ಅಮ್ಮನ ಮೇಲೆ ಸುಂದರವಾದ ಗೀತೆ ಅಮ್ಮ ನಿನ್ನ ನೆನಪಿಸಲು ಒಂದು ದಿನ ಬೇಕೆ.